ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕರಿಯಂಗಳ ಗ್ರಾಮದ ಪೊಳಲಿ ಎಂಬಲ್ಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನವಿದೆ. ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನವನ್ನ ಸುತ್ತುವರಿದು ಫಾಲ್ಗುಣಿ ಹೊಳೆ ಹರಿದು ಹೋಗ್ತಾಳೆ. ಇದೊಂದು ಐತಿಹಾಸಿಕ ಸ್ಥಳವಾಗಿದ್ದು ಪೊಳಲಿಯು ಪ್ರವಾಸಿಗರನ್ನ ತನ್ನ ನೈಸರ್ಗಿಕ ಸೌಂದರ್ಯದಿಂದ ಆಕರ್ಷಿಸುತ್ತಿದೆ. ಈ ದೇವಸ್ಥಾನದಲ್ಲಿ ಪೊಳಲಿ ಚೆಂಡು ಒಂದು ಮುಖ್ಯವಾದ ಹಬ್ಬವಾಗಿದ್ದು ಇದನ್ನ ದೇವಸ್ಥಾನದ ವಾರ್ಷಿಕ ಹಬ್ಬದಲ್ಲಿ ಆಚರಿಸ್ತಾರೆ. ಶ್ರೀ ಕ್ಷೇತ್ರ ಬಹಳ ಪ್ರಾಚೀನವಾದದ್ದು. ಸುರಥ ಮಹಾರಾಜ ಈ ದೇವಾಲಯವನ್ನ ಕಟ್ಟಿಸಿ ಮೂರ್ತಿಯನ್ನ ನಿರ್ಮಾಣ ಮಾಡಿಸಿ ತನ್ನ ಕಿರೀಟವನ್ನೇ ಶ್ರೀದೇವಿಯ ವಿಗ್ರಹಕ್ಕೆ ಇಟ್ಟನೆಂದು ಪ್ರತೀತಿ ಇದೆ. ಕ್ರಿಸ್ತಶಕ ಪ್ರಾರಂಭದಿಂದಲೂ ಈ ದೇವಸ್ಥಾನದ ಹೆಸರು ಅಲ್ಲಲ್ಲಿ ಉಲ್ಲೇಖಿತವಾಗಿದೆ. ಅಶೋಕನ ಕಾಲದ ಶಾಸನಗಳಲ್ಲಿ ಕ್ರಿಸ್ತಶಕ ಆರಂಭದಲ್ಲಿ ಈ ದೇಶಕ್ಕೆ ವಿದೇಶದಿಂದ ಬಂದ ಪ್ರವಾಸಿಗರ ವರದಿಗಳಲ್ಲಿ ಈ ಕ್ಷೇತ್ರದ ಉಲ್ಲೇಖವಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಪೊಳಲಿ ರಾಜರಾಜೇಶ್ವರಿ ಕ್ಷೇತ್ರದ ಇತಿಹಾಸ, ಪುರಾಣ ಕಥೆ ಹಾಗೂ ದಂತಕಥೆಯನ್ವಯ ಸ್ಥಳ ಪುರಾಣದ ಕುರಿತಾಗಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪುರಾಣ ಕಥೆಯೊಂದು ಈ ಕ್ಷೇತ್ರಕ್ಕೆ ಅಂಟಿಕೊಂಡಿದೆ. ಒಮ್ಮೆ ಭಂಡಾಸುರ ಎಂಬ ದಾನವನು ಶಿವನನ್ನ ಒಲಿಸಿ ಶಕ್ತಿಶಾಲಿಯಾಗಿ ತ್ರಿಲೋಕಗಳನ್ನ ಬಾಧಿಸತೊಡಗಿದ. ಹೀಗೆ ಅನೇಕ ವರ್ಷ ಕಳೆದಾಗ ಒಮ್ಮೆ ನಾರದ ಮಹರ್ಷಿಗಳು ಇಂದ್ರಾದಿಗಳ ಬಳಿಗೆ ಬರ್ತಾರೆ. ಭಂಡಾಸುರ ಮುಂತಾದವರ ನಾಶಕ್ಕೆ ಶ್ರೀ ಪರಾಶಕ್ತಿಯೇ ಸಮರ್ಥೆಯಾದುದರಿಂದ ಅವಳನ್ನ ಅವತರಿಸುವಂತೆ ಇಂದ್ರಾದಿ ಸಮಸ್ತ ದೇವತೆಗಳನ್ನ ಹಿಮಾಲಯಕ್ಕೆ ಗುಪ್ತವಾಗಿ ಕರೆದೊಯ್ತಾರೆ. ಅಲ್ಲಿ ಅವರಿಗೆಲ್ಲ ಮಂತ್ರೋಪದೇಶವನ್ನ ಮಾಡಿ ಶ್ರೀದೇವಿಯ ಧ್ಯಾನ ಪೂಜೆ ತಪಸ್ಸುಗಳಲ್ಲಿ ಅವರು ನಿರತರಾಗುವಂತೆ ಮಾಡ್ತಾರೆ. ಕೆಲವು ಕಾಲ ಕಳೆದಾಗ ಶುಕ್ರಾಚಾರ್ಯರು ಈ ತಪಸ್ಸನ್ನರಿತು ವಿಘ್ನವನ್ನೆಸಗುವಂತೆ ದಾನವರನ್ನ ಎಚ್ಚರಿಸ್ತಾರೆ. ಆಗ ಭಂಡಾಸುರನು ದಾನವರೊಡನೆ ದೇವತೆಗಳ ಮೇಲೆ ಶರ ಪ್ರಯೋಗ ಮುಂತಾದ ತೊಂದರೆಗಳನ್ನ ಉಂಟು ಮಾಡತೊಡಗಿದ. ಸಮಸ್ತ ದೇವತೆಗಳು ಶ್ರೀದೇವಿಗೆ ಆತ್ಮಾರ್ಪಣ ಮಾಡುವ ವಿಚಾರವನ್ನ ಮಾಡ್ತಾರೆ. ಬದುಕಿದರೆ ನಮಗೆ ಸ್ವರ್ಗ, ಇಲ್ಲವಾದರೆ ದೇವಿ ಲೋಕದ ಮೋಕ್ಷ. ಶ್ರೀದೇವಿಯು ತನಗೆ ಮೆಚ್ಚಿದುದನ್ನ ನಮಗೆ ಕರುಣಿಸಲಿ ಎಂದು ನಿರ್ಧರಿಸಿ ತಮ್ಮ ದೇಹಗಳನ್ನ ಯಜ್ಞಕುಂಡದಲ್ಲಿ ಪೂರ್ಣಾಹುತಿಯಾಗಲು ಸಿದ್ಧರಾದರು. ಬಳಿಕ ಚಕ್ರದ ಮಧ್ಯದಲ್ಲಿ ಸಾವಿರಾರು ಸೂರ್ಯರಂತೆ ಪ್ರಕಾಶಿಸುತ್ತಾ ಸಾವಿರಾರು ಚಂದ್ರರಂತೆ ಶೀತ ಕಿರಣಗಳನ್ನು ಪಸರಿಸುತ್ತಲೂ ಸೌಂದರ್ಯದ ಗಣಿಯೆನಿಸಿದ ಸ್ತ್ರೀ ಪಾಶಾಂಕುಶ ಶರಚಾಪಗಳೆಂಬ ಚತುರಾಯುಧಗಳನ್ನ ತನ್ನ ಚತುರ್ಭುಜಗಳಲ್ಲಿ ಧರಿಸಿಕೊಂಡು ಮಂದಹಾಸದಿಂದ ದೇವತೆಗಳನ್ನ ಆನಂದಗೊಳಿಸುತ್ತಾ ಪ್ರತ್ಯಕ್ಷವಾದ್ಲು. ಇದುವೇ ಶ್ರೀ ಭುವನೇಶ್ವರಿಯ ಲಲಿತಾವತಾರ. ಇಂದ್ರಾದಿಗಳು ಬೃಹಸ್ಪತಿ ಸಮೇತರಾಗಿ ಶ್ರೀದೇವಿ ದಿವ್ಯ ಮೂರ್ತಿಯನ್ನ ಕಣ್ತುಂಬಿಕೊಳ್ತಾರೆ, ದಂಡ ಪ್ರಮಾಣವನ್ನೆಸಗುತ್ತಾರೆ. ದೇವಿಯ ಕರುಣಾ ಕಟಾಕ್ಷದ ಮಾತ್ರದಿಂದ ದೇವತೆಗಳ ಮನೋವ್ಯಥೆ ಮಾಯವಾಯಿತು. ಅವರ ದೇಹಗಳು ವಜ್ರದಂತೆ ದೃಢವಾಗಿ ಬಲಶಾಲಿಗಳಾಗ್ತಾರೆ. ಜಗಜ್ಜನನಿ, ಅನಾಥರಾದ ನಮ್ಮನ್ನ ರಕ್ಷಿಸು ತಾಯಿ ಎಂದು ಮೊರೆ ಇಡ್ತಾರೆ. ಲಲಿತಾದೇವಿಯು ದೇವೇಂದ್ರ ಪ್ರಚಂಡ ಪರಾಕ್ರಮಿಯಾದ ಆ ಭಂಡನನ್ನ ನಾನೇ ಶೀಘ್ರವಾಗಿ ಸಂಹರಿಸುವೆನು, ನೀವೆಲ್ಲರೂ ನಿರ್ಭಯರಾಗಿರಿ ಎಂದು ಅಭಯವಿತ್ತಳು. ಭಂಡಾಸುರನ ನಗರವು ಶ್ರೀದೇವಿಯ ಸೇನೆಯ ಕೋಲಾಹಲದಿಂದ ಎಚ್ಚರಗೊಳ್ತು. ದಾನವರೆಲ್ಲ ದಿಗಿಲುಗೊಂಡರು. ಭಂಡಾಸುರನು ವೀರರನ್ನ ಯುದ್ಧಕ್ಕೆ ಹೊರಡಿಸಿದ. 4 ದಿವಸಗಳ ಯುದ್ಧದಲ್ಲಿ ಭಂಡಾಸುರನ ತಮ್ಮಂದಿರು, ಅಳಿಯಂದಿರು, ಮಕ್ಕಳು, ಸೇನಾಧಿಪತಿಗಳು ಎಲ್ಲರೂ ಮಹಾದೇವಿಯ ಮಂತ್ರಿಣಿ ಮುಂತಾದ ಸೈನಿಕೆಯರಿಂದ ನಾಶ ಹೊಂದಿದರು. 5ನೇ ದಿನ ಬೆಳಗಿನಿಂದ ಶ್ರೀದೇವಿ ಹಾಗೂ ಭಂಡಾಸುರರೊಳಗೆ ಭಯಂಕರವಾದ ಮಹಾಯುದ್ಧವೇ ನಡೆದು ಸಾಯಂಕಾಲ ಮಹಾದೇವಿಯು ಭಂಡಾಸುರನನ್ನ ಅವನ ಕುಟುಂಬ ಸಮೇತವಾಗಿ ಶೂನ್ಯಕ ನಗರವನ್ನು ಸಂಪೂರ್ಣ ನಾಶಗೊಳಿಸಿದ. ಮೂರು ಲೋಕವು ಶಾಂತಿ ಸುಖಗಳಲ್ಲಿ ಮುಳುಗಿತು. ಆಮೇಲೆ ತ್ರಿಮೂರ್ತಿಗಳು ವಿಶ್ವಕರ್ಮ ಮಯಾಸುರರ ಮೂಲಕ ಶ್ರೀ ರಾಜರಾಜೇಶ್ವರಿ ದೇವಿಯ ನಿತ್ಯ ನಿವಾಸಕ್ಕಾಗಿ ಮಣಿದ್ವೀಪದ ಭುವನೇಶ್ವರಿ ಭವನದಲ್ಲಿ ಸಕಲ ಸೌಭಾಗ್ಯ ವೈಭವಗಳಿಂದ ಶೋಭಿಸುತ್ತಿರುವ ಶ್ರೀನಗರವೆಂಬ ಹೆಸರಿನ ಪಟ್ಟಣಗಳನ್ನು ಹಿಮಾಲಯದ ಮೊದಲಾದ 16 ಕ್ಷೇತ್ರಗಳಲ್ಲಿ ನಿರ್ಮಾಣ ಮಾಡಿಸ್ತಾರೆ. ಇಂತಹ ಶ್ರೀ ರಾಜರಾಜೇಶ್ವರಿ ದೇವಿಯ ಮೃಣ್ಮಯ ಮೂರ್ತಿಯನ್ನ ಆದಿಯಲ್ಲಿ ಪರಿವಾರದೊಂದಿಗೆ ನಿರ್ಮಿಸಿ ಪ್ರತಿಷ್ಠಾಪಿಸಿ ಪೂಜಿಸಿದ ಮಹಾಪುರುಷನು ಧನ್ಯರಲ್ಲಿ ಧನ್ಯನಾಗ್ತಾನೆ. ಈ ಮೂರ್ತಿಯನ್ನ ಸುರತ ಮಹಾರಾಜನು ಪ್ರತಿಷ್ಠಾಪಿಸಿ ಪೂಜಿಸಿದ್ದಾನೆ ಎಂದು ಜನಜನಿತವಾಗಿದೆ. ಒಂದಾನೊಂದು ದಿನ ರಾಜನು ಸುಮೇಧ ಮಹರ್ಷಿಗಳ ತಪೋವನದಲ್ಲಿ ಸಂಚರಿಸುತ್ತಾ ತನ್ನ ರಾಜ್ಯಕೋಶ, ಆನೆ, ಕುದುರೆ, ಸೈನ್ಯ, ಹೆಂಡತಿ, ಮಕ್ಕಳು ಮುಂತಾದವರನ್ನ ಸ್ಮರಿಸುತ್ತಾ ದುಃಖಿಸುತ್ತಿದ್ದ. ಅಷ್ಟರಲ್ಲೇ ಒಬ್ಬ ಮನುಷ್ಯನು ಅಲ್ಲಿಗೆ ಬಂದು ಆತನನ್ನ ವಂದಿಸಿದ. ರಾಜನು ಅವನ ಸ್ಥಿತಿಗತಿಗಳ ಕುರಿತು ಪ್ರಶ್ನಿಸ್ತಾನೆ. ಮಹಾರಾಜ, ನಾನು ವೈಶ್ಯನು, ಸಮಾಧಿ ಎಂದು ನನ್ನ ಹೆಸರು. ನಾನು ಬಹಳ ಧನಿಕನಾಗಿದ್ದೆ. ಆದ್ರೆ ನನ್ನ ಹೆಂಡತಿ ಮಕ್ಕಳು ಹಣದಾಸೆಯಿಂದ ನನ್ನನ್ನ ತೊಲಗಿಸಿದ್ದಾರೆ. ನಾನೀಗ ಧನ ಕುಟುಂಬಹೀನನಾಗಿ ದುಃಖಿಸುತ್ತಾ ವನ ಪ್ರವೇಶ ಮಾಡಿದ್ದೇನೆ. ಆದ್ರೆ ನನಗೆ ನನ್ನ ಹೆಂಡತಿ ಮಕ್ಕಳು ನಾಡಿನಲ್ಲಿ ಸುಖಿಗಳಾಗಿರುವರೋ ದುಃಖಿಗಳಾಗಿರುವರೋ, ನನ್ನ ಮಕ್ಕಳು ಉತ್ತಮ ನಡತೆಯಿಂದಿರುವರೋ ದುರ್ನಡತೆಯಿಂದಿರುವರೋ ಎಂಬ ವಾರ್ತೆಯನ್ನ ತಿಳಿಯಲಾರದೆ ಮನ ಕೊರಗುತ್ತಿದೆ ಎಂದ. ಇದನ್ನ ಕೇಳಿ ಸುಮೇಧ ಮಹರ್ಷಿಯು ಇಬ್ಬರಿಗೂ ದೇವಿಯನ್ನ ಆರಾಧಿಸುವ ವಿಧಿವಿಧಾನಗಳನ್ನ, ದೇವಿ ಸೂಕ್ತವೆಂಬ ಮಹಾಮಂತ್ರವನ್ನ ಉಪದೇಶಿಸಿದ. ಇಬ್ಬರು ದೇವಿ ದರ್ಶನಾಪೇಕ್ಷೆಯಿಂದ ಮೃಣ್ಮಯದ ದೇವಿ ಮೂರ್ತಿಯನ್ನ ಸಪರಿವಾರವಾಗಿ ತಂತ್ರಶಾಸ್ತ್ರ ಶಿಲ್ಪಶಾಸ್ತ್ರಗಳಿಗೆ ಅನುಗುಣವಾಗಿ ನಿರ್ಮಾಣ ಮಾಡಿಕೊಳ್ತಾರೆ. ಸುಮೇಧ ಮಹರ್ಷಿ ಉಪದೇಶಿಸಿದ ಉತ್ತಮತರವಾದ ನಮೋದೇವ್ಯೈ ಮಹಾದೇವ್ಯೈ ಎಂದು ಪ್ರಾರಂಭವಾಗುವ ದೇವಿ ಸೂಕ್ತವನ್ನ ಪಠಿಸುತ್ತಾ ಆ ಮೂರ್ತಿಯನ್ನ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ದೇವಿಯರ ಸಮಷ್ಟಿ ಶಕ್ತಿ ರೂಪಿಣಿಯಾದ ಚಂಡಿಕಾ ದೇವಿಯನ್ನ ಆರಾಧಿಸತೊಡಗುತ್ತಾರೆ.
ಪೊಳಲಿಯಲ್ಲಿ ಈಗಲೂ ಹರಿಯುತ್ತಿರುವ ಫಾಲ್ಗುನಿ ನದಿಯ ತಟದಲ್ಲೇ ತಪಸ್ಸನ್ನಾಚರಿಸಿದೆಂತಲೂ ಅವರು ನಿರ್ಮಿಸಿದ ಸಪರಿವಾರವಾದ ಮೃಣ್ಮಯ ಮೂರ್ತಿಯೇ ಪೊಳಲಿ ದೇವಾಲಯದಲ್ಲಿರುವ ಶ್ರೀ ರಾಜರಾಜೇಶ್ವರಿಯ ಮೂರ್ತಿಯೆಂತಲೂ ಬಹಳ ಹಿಂದಿನ ಕಾಲದಿಂದಲೂ ಹೇಳುತ್ತಾ ಬಂದಿದ್ದಾರೆ. ಆದುದರಿಂದ ಪೊಳಲಿ ಶ್ರೀ ರಾಜರಾಜೇಶ್ವರಿ ಮೂರ್ತಿಯು ಮಾರ್ಕಂಡೇಯ ಪುರಾಣಕ್ಕೆ ಪ್ರಸಿದ್ಧವಾದದ್ದು. ಈ ದೇವಾಲಯದ ನಿತ್ಯ ನೈಮಿತ್ತಿಕ ವಿಧಿವಿಧಾನಗಳು ದುರ್ಗಾಗಮ ಮತ್ತು ಸ್ಕಂದಾಗಮ ಪ್ರಕಾರದಲ್ಲೇ ನಡೆಯಲ್ಪಡುತ್ತಿವೆ. ಪ್ರತಿ ದಿವಸ ಪೊಳಲಿ ಸಾವಿರ ಸೀಮೆಯ ಗುತ್ತಿನವರು ಬೆಳಗ್ಗೆ ದೇವಾಲಯಕ್ಕೆ ಜೋಡು ತೆಂಗಿನ ಕಾಯಿಯನ್ನು ತರಬೇಕು. ಆಮೇಲೆ ಉಳಿದವರು ಹಣ್ಣು ಕಾಯಿಗಳನ್ನು ಸಮರ್ಪಿಸುವ ಪದ್ಧತಿ ಇದೆ. ಆ ದಿನ ಉಳಿ ಪಾಡಿಗುತ್ತಿನ ಭೂತ ಸ್ನಾನಕ್ಕೆ ಕೊಡಮಣಿತ್ತಾಯ ದೈವದ ಭಂಡಾರವನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಸಂಕ್ರಾಂತಿ ಹಬ್ಬವಾಗಿ ಮರುದಿನ ಭಂಡಾರವನ್ನ ದೇವಾಲಯಕ್ಕೆ ತಿರುಗಿ ತರುವ ಪದ್ಧತಿ ಇದೆ. ಇದು ಅಶ್ವಯುಜ ಪಾಡ್ಯದಿಂದ ನವಮಿಯವರೆಗೆ 9 ದಿವಸಗಳ ಕಾಲ ರಾತ್ರಿ ಹೊತ್ತು ನಡೆಯುವ ಉತ್ಸವ. ಆದುದರಿಂದ ಇದಕ್ಕೆ ನವರಾತ್ರವೆಂದು ಹೆಸರು. ರಾತ್ರಿಗೆ ಪಾಡ್ಯವಿರುವ ಅಶ್ವಿಜ ದಿನ ಮೊದಲುಗೊಂಡು ನವಮಿಯವರೆಗೆ ಶ್ರೀದೇವಿಗೆ ನಿತ್ಯ ಪೂಜೆಯಲ್ಲದೆ ನವರಾತ್ರಿಯ ಬಗ್ಗೆ ಪ್ರತ್ಯೇಕ ವಿಶೇಷ ಪೂಜೆ ನಡೆಯುತ್ತೆ. ಪಾಡ್ಯದಂದು ಅಮುಂಜೆಗುತ್ತ ಹಾಗೂ ಮೂಲ ನಕ್ಷತ್ರದಂದು ಉಳಿ ಪಾಡಿಗುತ್ತಿನವರ ರಂಗಪೂಜೆ ಇದೆ. ನವರಾತ್ರಿ 9 ದಿನಗಳಲ್ಲಿ ವೇದ ಪಾರಾಯಣ, ಚಂಡಿಕಾಯಾಗ, ಕುಂಕುಮಾರ್ಚನೆ, ಸಂತರ್ಪಣೆಗಳು ವಿಧಿವತ್ತಾಗಿ ನಡೆಯುತ್ತವೆ. ಇದರಲ್ಲಿ ಮಹಾನವಮಿಯ ದಿವಸ ವಿಶೇಷ ಪೂಜೆ, ಸುವಾಸಿನಾರ್ಚನೆ ಮುಂತಾದವುಗಳು ನಡೆಯಲ್ಪಡ್ತವೆ. ಪ್ರತಿ 5, 10, 15, 20, 25ನೇ ದಿವಸಗಳಲ್ಲಿ ಕೇಪಳ ಹೂವಿನ ಹಳೆದಂಡೆ ಮಾಲೆಯನ್ನ ಕಳಚಿ ಹೊಸ ದಂಡಮಾಲೆಯನ್ನ ಕಟ್ಟಿ ದಂಡಮಾಲೆ ಉತ್ಸವಗಳು ನಡೀತವೆ. ರಥೋತ್ಸವದಂದು ಪೂರ್ವಾಹ್ನ ವಿಧಿವತ್ತಾಗಿ ಪ್ರಾರ್ಥಿಸಿ ಮಹಾಪೂಜೆ ನಡೆದು ರಥಾರೋಹಣವಾಗುವುದು. ತದನಂತರ ರಥವನ್ನ ಸಾಂಕೇತಿಕವಾಗಿ ಎಳೆಯುತ್ತಾರೆ. ಸಂಜೆ ರಥದಲ್ಲಿ ದೇವರಿಗೆ ಪೂಜೆಯಾದ ಬಳಿಕ ಗುತ್ತಿನವರಿಂದ ಹಾಗೂ ಭಕ್ತಾಭಿಮಾನಿಗಳಿಂದ ತೆಂಗಿನಕಾಯಿ ಒಡೆದು ದೇವಸ್ಥಾನದ ಹೊರವಲಯದಲ್ಲಿ ರಥ ನಿಲ್ಲಿಸಲಾಗತ್ತೆ. ಆಮೇಲೆ ಮಂಗಳಾರತಿಯಾಗಿ ರಥವನ್ನ ಎಳೆದು ದೇವಸ್ಥಾನದ ಮುಂಭಾಗದಲ್ಲಿ ನಿಲ್ಲಿಸಲಾಗತ್ತೆ. ಇದಾದ ಬಳಿಕವೇ ಸ್ಥಾನದವರಿಗೆ, ಗುತ್ತಿನವರಿಗೆ, ಭಕ್ತಾಭಿಮಾನಿಗಳಿಗೆ ಪ್ರಸಾದವನ್ನು ವಿತರಣೆ ಮಾಡಲಾಗತ್ತೆ. ದೇವರನ್ನ ರಥದಿಂದ ಇಳಿಸಿ ದೇವಸ್ಥಾನದ ಹೊರಗೆ ಹಾಗೂ ಒಳಗೆ ಒಂದೊಂದು ಸುತ್ತು ಬಲಿಯಾಗಿ ಗರ್ಭಗುಡಿಗೆ ಪ್ರವೇಶಿಸುತ್ತೆ. ತದನಂತರ ಪೀಠ ಪೂಜೆಯಾಗಿ ಮಂಗಳಾರತಿಯಾಗುವುದು. ರಾತ್ರಿ ಮಹಾಪೂಜೆ, ಪಲ್ಲವ ಪೂಜೆ, ಭೂತಬಲಿ, ಶಯನ, ಕವಾಟ ಬಂಧನ ನಡೆಯುತ್ತೆ. ಮರುದಿನ ಬೆಳಗಿನ ಪೂಜೆಯಾಗಿ ಮಧ್ಯಾಹ್ನದ ಪೂಜೆ ಬಲಿ ಇಲ್ಲದೆ ನಡೆಯುವುದು. ರಾತ್ರಿ ಗೋಪುರದಲ್ಲಿ ಕೊಡಮಣಿ ತಾಯನ ಭಂಡಾರ ಏರಿ ಒಳಗಿನಿಂದ ದೇವರ ಬಲಿ ಹೊರಟು ಕ್ರಮದಂತೆ ಬಲಿ ನಡೆದು ವಸಂತ ಮಂಟಪದಲ್ಲಿ ಮಂಗಳ ಸ್ನಾನ, ನಂತರ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ, ಆಮೇಲೆ ಮುಹೂರ್ತ ನೋಡಿ ಸಂಪ್ರೋಕ್ಷಣೆ, ಬ್ರಹ್ಮಾರ್ಪಣೆ, ಮಂತ್ರಾಕ್ಷತೆ, ಸರ್ಪೋಕ್ಷಣೆ ದಿವಸ ಬ್ರಾಹ್ಮಣ ಸಂತರ್ಪಣೆ ನಡೆದು ಮಂತ್ರಾಕ್ಷತೆಯಾಗಿ ಸೀಮೆಯ ಪರವಾಗಿ ಆ ಮುಂಚೆ ಗುತ್ತಿನವರಿಂದ ಬ್ರಹ್ಮಾರ್ಪಣೆ ಉತ್ಸವ ಕೊನೆಗೊಳ್ಳುತ್ತೆ. ತುಳು ಭಾಷೆಯಲ್ಲಿ ಇದಕ್ಕೆ ಪತ್ತನಾಜೆ ಎನ್ನುತ್ತಾರೆ. ಬೇಸಿಗೆಯ 10ನೇ ದಿನಕ್ಕೆ ಹತ್ತನೇದ್ಯ ಎಂದು ಹೆಸರು. ದ್ಯಾ ಎಂಬುದು ದ್ಯು ಎಂಬ ಸಂಸ್ಕೃತ ಶಬ್ದದ ಅಪಭ್ರಂಶ.
ಇದಕ್ಕೆ ದಿನ ಎಂದರ್ಥ. ಆದರೆ ಬೇಸಿಗೆಯ 10ನೇ ದಿನಕ್ಕೆ ಮಾತ್ರ ಶ್ರೀದೇವಿಗೆ ಪೂಜೆಯಾಗಿ ಬಲಿ ಹೊರಟು ಉಡುಕೆ ಸುತ್ತು, ಚಂಡೆ ಸುತ್ತು ಮುಂತಾದ ಜಾತ್ರೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಜೋಡು ತೆಂಗಿನಕಾಯಿ ಇಡುವುದು, ನಂತರ ಪ್ರಸಾದ ವಿತರಣೆ ಮಾಡುವುದು ಪದ್ಧತಿ. ಅವಭೃತದಿಂದ 7 ದಿವಸಗಳ ಮುಂದೆ ಪ್ರಥಮ ಚೆಂಡು ಪ್ರಾರಂಭವಾಗಿ 5 ದಿವಸಗಳ ಚೆಂಡಿನ ಉತ್ಸವ ನಡೆಯುತ್ತೆ. ಶ್ರೀ ಕ್ಷೇತ್ರದ ಚೆಂಡಿನ ಉತ್ಸವ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುತ್ತೆ. ಪ್ರಥಮ ಚೆಂಡಿನ ಉತ್ಸವದಂದು ರಾತ್ರಿ ಕುಮಾರ ತೇರನ್ನ, ಎರಡನೇ ದಿವಸ ಹೂ ತೇರನ್ನ, ಮೂರನೇ ದಿವಸ ಸರಿಯ ಮಂಡಲವೆಂಬ ರಥವನ್ನ, ನಾಲ್ಕನೇ ದಿನ ಚಂದ್ರ ಮಂಡಲವೆಂಬ ತೇರನ್ನ ಬಳಸಿ ಜಾತ್ರೆ ನಡೆದರೆ, ಐದನೇ ದಿನ ಆಳು ಪಲ್ಲಕ್ಕಿಯನ್ನ ಬಳಸಿ ಉತ್ಸವ ಜರುಗುತ್ತೆ. ಜಾತ್ರೆಯು ಸಾವಿರಾರು ಜನರ ಕೂಡುವಿಕೆಯಿಂದ ವಿವಿಧ ವಾದ್ಯದವರೊಂದಿಗೆ ಗಂಭೀರತೆಯಿಂದ ಕೂಡಿ ಶಿಸ್ತುಬದ್ಧವಾಗಿ ನಡೆಯುತ್ತೆ. ಪೊಳಲಿಯ ಕಡೆಚೆಂಡು ಉತ್ಸವ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಹೀಗೆ ಅನಾದಿ ಕಾಲದಿಂದಲೂ ನೆಲೆ ನಿಂತಿರುವ ಶಕ್ತಿ ಸ್ವರೂಪಿಣಿ ಆದಿಶಕ್ತಿ ರಾಜರಾಜೇಶ್ವರಿ ಆಶೀರ್ವಾದ ಕೃಪೆ ನಮ್ಮೆಲ್ಲರ ಮೇಲಿರಲಿ. ಜೀವನದಲ್ಲಿ ಒಮ್ಮೆಯಾದರೂ ರಾಜರಾಜೇಶ್ವರಿಯ ದರ್ಶನ ಮಾಡಿದ್ರೆ ಸಕಲ ರೋಗಗಳು, ಕಷ್ಟ ಕಾರ್ಪಣ್ಯಗಳು ತೊಲಗುತ್ತವೆ ಎಂಬ ನಂಬಿಕೆ ಇದೆ. ಈ ತಾಯಿಯ ಕೃಪೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.